ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕುತಂತ್ರಿ ಸಂತೋಷ್ ಹಾಗೂ ಕೀಚಕ ಆಕಾಶ್ ಸೇರಿ ಮಾಡಿದ ಪ್ಲಾನ್ನಿಂದ ನಿನ್ನೆ ರಾತ್ರಿ ಇಬ್ರು ಕಿತ್ತಾಟ ನಡೆಸಿ ನಾನೊಂದು ತೀರ ನೀನೊಂದು ತೀರದಂತೆ ದೂರವಿದ್ದಾರೆ ಬೀಬಿ ಹಾಗೂ ಚಾರು. ಮುಂದೆ ರೂಮಿಗೆ ಬಂದವಳ ಕಣ್ಣಿಗೆ ಆಗಷ್ಟೇ ಸ್ನಾನ ಮುಗಿಸಿಕೊಂಡು ಸೊಂಟಕ್ಕೆ ಟವಲ್ ಸಿಕ್ಕಿಸಿಕೊಂಡು ಬಾತ್ರೂಮ್ನಿಂದ ಹೊರಬಂದಿದ್ದ ಬೀಬಿ ಕಾಣಲು ಏನೂ ಮಾತಾಡದೆ ಚಾರ್ಜ್ ಹಾಕಿದ್ದ ಫೋನ್ ತೆರೆಯುತ್ತಾಳೆ ಚಾರು. ಓರೆ ನೋಟದಲ್ಲೇ ಗಮನಿಸಿದ್ದ ಅವಳನ್ನ ಬೀಬಿ. ನಿನ್ನೆ ರಾತ್ರಿ ನಡೆದ ಘಟನೆ ಅವನ್ ಮರೆತ್ರೂ ಅವನ್ ಕೆನ್ನೆ ಮರ್ತಿಲ್ಲ, ಇನ್ನೂ ಚುರ್ರಂತಿದೆ. ಅವನ ಕೆಟ್ಟ ಮಾತುಗಳು ಅವಳ ಕಿವಿಯಲ್ಲೂ ಗುಣುಗುಟ್ಟಿದೆ. ನಡೆದ ಎಲ್ಲ ಮಾತುಕತೆ ನೆನಪಿಲ್ಲದೆ ಹೋದ್ರೂ ಸಂತು ಜೊತೆ ಆಕೆ ಕಂಡದ್ದು ಮಾತ್ರ ಚೆನ್ನಾಗಿ ನೆನಪಿತ್ತು ಹುಡುಗನಿಗೆ. ಆದರೆ ಅವಳ ಸೈಲೆನ್ಸ್ ಅವನಿಗೆ ಹಿಡಿಸ್ತಿಲ್ಲ. ಚಾರ್ಜ್ ತೆರೆದು ಫೋನ್ ಹಿಡಿದು ಸೀದಾ ಬಾಗಿಲತ್ತ ಹೋಗುತ್ತಿದ್ದವಳ ಕಣ್ಣಿಗೆ ನಿನ್ನೆ ರಾತ್ರಿ ಅವನೇ ಹೊಡೆದಾಕಿದ್ದ ಗಾಜಿನ ಗ್ಲಾಸ್ ಬಾಟಲ್ ಚೂರ್ ಕಾಣದೆ ಕಾಲಿಗೆ ಚುಚ್ಚಲು ಅಮ್ಮ ಆ ಎನ್ನುತ್ತಾ ಒಂದೇ ಕಾಲಲ್ಲಿ ಕುಂಟುತ್ತಾ ಬೆಡ್ ಮೇಲೆ ಕೂರುತ್ತಿದ್ದವಳ ಮೇಲೆ ಕಾಳಜಿ ಇದ್ದ ಕಾರಣವೇ ಓಡೋಡಿ ಬಂದಿದ್ದ ಬೀಬಿ. ಬಂದವನು ಅವಳ ಪಾದ ಮುಟ್ಟಲು ಕಾಲ್ ಹಿಂದಕ್ಕೆಳೆದುಕೊಂಡು ತಾನೇ ನೋಡಿಕೊಳ್ಳುತ್ತಾಳೆ ಚಾರು. ಸಿಟ್ಟು ಬಂದಿತ್ತು ಅವನಿಗೆ. ಮತ್ತೆ ಪಾದವನ್ನ ತನ್ನ ಬಳಿಗೆ ತಿರುಗಿಸಿಕೊಂಡು ಉಫ್ ಮಾಡುತ್ತಾ ಚುಚ್ಚಿದ ಗಾಜಿನ ಚೂರು ತೆರೆದು ಅವಳು ನೋವಲ್ಲಿ ಕಣ್ಣು ಮುಚ್ಚಿದಾಗ ಹೆಲ್ಪ್ ಡೆಸ್ಕ್ಗೆ ಕರೆ ಮಾಡಿ ಫಸ್ಟ್ ಏಡ್ ತರಲು ಹೇಳಿದ. ಆದರೆ ಅಲ್ಲೇ ಇದ್ದ ಕರ್ಚೀಫ್ ಹಿಡಿದು ರಕ್ತ ಒರೆಸಿಕೊಳ್ಳುತ್ತಾಳೆ ಚಾರು. ಅವಳನ್ನ ನೋಡಿ ವೈಫಿ ಕೊಡು ನಾನ್ ಮಾಡ್ತೀನಿ ಎಂದು ಕೈ ಮುಂದೆ ಚಾಚಿದಾಗ ಕರ್ಚೀಫ್ನ ಡಸ್ಟ್ಬಿನ್ಗೆ ಎಸೆದು ಒಂದೇ ಕಾಲಲ್ಲಿ ಡ್ರೆಸ್ಸಿಂಗ್ ಟೇಬಲ್ ಕಡೆಗೆ ಸಾಗಿದವಳನ್ನ ಹೊತ್ತಲು ಬಂದವನ ದೂರ ತಳ್ಳಿ ನಮಸ್ಕರಿಸಿದವಳು ಕುಂಟು ಕಾಲಲ್ಲೇ ಬಂದು ಪೌಡರ್ನ ರಕ್ತದ ಮೇಲೆ ಹಾಕೊಳ್ತಾಳೆ ಚಾರು. ತಪ್ಪೆಲ್ಲ ನಿನ್ ಕಡೆ ಇರೋದು, ಕೋಪ ಮಾತ್ರ ಚೆನ್ನಾಗಿ ಬರುತ್ತೆ ಅಲ್ವಾ? ಸತ್ಯ ಹಾಗೆ ಎಲ್ರಿಗೂ ಕೋಪ ತರಿಸುತ್ತೆ ಎಂದು ಮತ್ತಷ್ಟು ಮಾತಲ್ಲೇ ಚುಚ್ಚಿದ್ದ ಬೀಬಿ. ಅವನ ಚುಚ್ಚು ಮಾತಿಗೆ ಅವಳ ಕಣ್ಣ ತುದಿಯಿಂದ ನೀರು ಜಾರಿತ್ತು. ಯಾವ್ದು ಸತ್ಯ, ಯಾವ್ದು ಸುಳ್ಳು? ಏನ್ ಸತ್ಯ, ಏನ್ ಸುಳ್ಳು? ನಂಬಿಕೆ ಇರಬೇಕು, ಇಲ್ಲ ಅಂದ್ರೆ ಸತ್ಯ ಸುಳ್ಳಾಗತ್ತೆ, ಸುಳ್ಳು ಸತ್ಯವಾಗತ್ತೆ. ನಿನ್ನಿಂದ ನನಗೆ ಕ್ಯಾರೆಕ್ಟರ್ ಸರ್ಟಿಫಿಕೇಟ್ ಬೇಕಿಲ್ಲ ನನಗೆ ಎಂದು ನುಡಿದವಳು ರಕ್ತ ನಿಂತ ಕೂಡಲೇ ಪಾದರಕ್ಷೆ ಧರಿಸಲು ನಿಲ್ಲುವ ಸಾಹಸ ಮಾಡಲು ಅವಳ ಕಾಲು ನೋವಿಂದ ಕೊಂಚ ಅಲುಗಾಡಿತ್ತು. ಅವಳನ್ನ ದೂರದಿಂದಲೇ ನೋಡುತ್ತಿದ್ದವ ಆಕೆ ಕೊಂಚ ಅಲುಗಾಡಿದ್ದು ನೋಡಿ ಬಂದು ಕೈ ಹಿಡಿದು ಸಹಾಯ ಮಾಡಿದ್ದ ಬೀಬಿ. ಆದ್ರೆ ಅವನ ಸಹಾಯ ನಿರಾಕರಿಸಿ, ಎಲ್ ಬಿದ್ರೆ ಮೈ ಗೇಟಾಗತ್ತೆ, ಆದ್ರೆ ಆ ಏಟು ಬೇಗ ಸರಿ ಹೋಗುತ್ತೆ, ನಿನ್ನೆ ಬಿದ್ದಿದ್ದು ಮನಸ್ಸಿಗೇಟಾಗಿದೆ, ಬೇಗ ಸರಿ ಹೋಗಲ್ಲ ಎಂದು ತಾನೇ ಖುದ್ದಾಗಿ ಪಾದರಕ್ಷೆ ಧರಿಸಿ ಹೊರಗಡೆ ಹೋದ್ಲು ಚಾರು. ಅವಳ ಆ ಒಂದು ವಾಕ್ಯಕ್ಕೆ ಮನನೊಂದ ಬೀಬಿ ವೈಫಿ ಎಂದು ಕರೆಯಲು ತುಟಿ ಹೊರಡಿಸಿ ನಾಲಿಗೆ ಅಲುಗಾಡದಿರಲು ಸುಮ್ಮನಾದ. ಈ ಬಾರಿ ಲಕ್ಕಿ ಅವಳ ಕೋಪಕ್ಕೆ ಸೋಲಲೇಬೇಕು ಅನ್ಸುತ್ತೆ. ಸ್ವಲ್ಪ ಸಮಯದ ನಂತರ ತಯಾರಾಗಿ ಬರುವ ಬೀಬಿಗೆ, ಲಕ್ಕಿ ಅವರೇ ಗುಡ್ ಮಾರ್ನಿಂಗ್ ಎನ್ನುವ ಅಮ್ಮು ಧ್ವನಿ ಕೇಳಿಸಿ ಹಾಯ್ ಅಮೂಲ್ಯ ಗುಡ್ ಮಾರ್ನಿಂಗ್ ಎಂದು ನಗುತ್ತಾ ಮಾತಾಡಿಸಿದವನಿಗೆ ತನ್ನ ಕಾಲಿಡಿದುಕೊಂಡು ತಿಂಡಿ ಆಯ್ತಾ ಎಂದು ಕೇಳುತ್ತಾಳೆ. ಇನ್ನೂ ಇಲ್ಲ, ನಿಮ್ದು ಎಂದು ಕೇಳುತ್ತಾ ಏನಾಯ್ತು ನಿಮ್ ಕಾಲಿಗೆ ಎಂದು ನೋಡುತ್ತಾ ಕೇಳಿದ ಬೀಬಿ. ಓ ಇದಾ, ಯಾರೋ ರೂಮ್ ಹಿಂದೆ ಎಣ್ಣೆ ಚೆಲ್ಲಿದ್ರು ಲಕ್ಕಿ, ಸರಿಯಾಗಿ ಬಿದ್ದೆ, ಅದಕ್ಕೆ ಕಾಲು ಉಳುಕಿದೆ, ಬಟ್ ಈಗ ಬೆಟರ್, ಬೆಳಿಗ್ಗೆಯಿಂದ ನಡೆಯೋಕೆ ಆಗಿರ್ಲಿಲ್ಲ ಎನ್ನುವ ಅಮ್ಮು ಮಾತಿಗೆ ಓ ಹೌದಾ, ಎಲ್ಲಿ, ಯಾವ ಪ್ಲೇಸ್, ಡಾಕ್ಟರ್ನ ಕರೆಸ್ಲಾ ಕೇಳಿದಾಗ no thanks, seven floor twenty third room ಮುಂದೆ ಚೆಲ್ಲಿತ್ತು ಎಂದು ನುಡಿದಾಗ ಅಲ್ಲಿಗೆ ಬರುವ Santu hi Lucky good morning ಎಂದಾಗ ಎಂದಿನಂತೆ ಬೀಬಿ ಸಂತಸದಿಂದ ವಿಶ್ ಮಾಡಲಿಲ್ಲ. ನಿನ್ನೆ ರಾತ್ರಿ ಸಂತು ಅವಳ ಜೊತೆ ಇದ್ದಿದ್ದು ನೋಡಿಯೇ ಕೋಪ ಇರಬೇಕು, ಮಾರ್ನಿಂಗ್ ಎಂದನಷ್ಟೇ. ಬೀಬಿ ಸಿಡುಕಿನ ಮುಖ ನೋಡಿದ ಸಂತು ನಿನ್ನೆ ರಾತ್ರಿ ಬೀಬಿ ಮತ್ತು ಚಾರು ಮಧ್ಯೆ ಜೋರಾದ ಜಗಳ ಆಗಿರಬಹುದು ಎಂದರಿತು ಏನಾಯ್ತು ಲಕ್ಕಿ, ಹುಷಾರಿಲ್ವಾ ಎಂದು ಕಾಳಜಿಯ ಮಾತಾಡಲು ನಾನ್ ಸೂಪರ್, ನಿಮ್ಗೆ ಸ್ಕೂಲ್ಗೆ ಲೇಟ್ ಆಗ್ಲಿಲ್ವಾ ಕ್ಯಾಪ್ಟನ್? ನೇರವಾಗಿ ಅಲ್ಲದಿದ್ರೂ ಈ ಪ್ರಶ್ನೆ ಕೇಳುವ ಮೂಲಕ ಇನ್ನೂ ಯಾಕಿಲ್ಲೇ ಇದ್ದೀಯಾ ಎನ್ನುವ ಪ್ರಶ್ನೆ ಮಾಡಿದ್ದ ಬೀಬಿ. ಹೆಂಡತಿ ಅಂತ ಒಪ್ಪಿಲ್ಲ, ಅವಳನ್ನ ಲವ್ ಮಾಡ್ತಿದ್ದೀನಿ ಅನ್ನೋದೂ ತಿಳಿದಿಲ್ಲ, ಆದ್ರೂ ಅವಳ ವಿಚಾರಕ್ಕೆ ಸಂತು ಬಳಿ ಮುನಿದ ರೀತಿಯಲ್ಲಿ ಉತ್ತರಿಸ್ತಿದ್ದಾನೆ ಬೀಬಿ. ಇನ್ನ ಈ ಸಂತು ಬಗ್ಗೆ ರಹಸ್ಯ ತಿಳಿದ್ರೆ ಮುಗೀತು ಸಂತು ಕತೆ. ಅದು ಇವತ್ತು ನಿನ್ಗೋಸ್ಕರ ಲೇಟ್ ಆಗುತ್ತೆ ಅಂತ ಲೀವ್ ಅಪ್ಲೈ ಮಾಡಿದೆ ಲಕ್ಕಿ, ಯಾಕೆ ನನ್ನಿಂದ ಡಿಸ್ಟರ್ಬ್ ಆಯ್ತಾ ಎಂದು ಬೇಸರದ ಧಾಟಿಯಲ್ಲಿ ಕೇಳಿದ ಸಂತು. ಅವನಿಗೆ ಲಕ್ಕಿಗಿರುವ ನಂಬಿಕೆ ಉಳಿಸಿಕೊಳ್ಳೋ ಅವಶ್ಯಕತೆ ಇದೆಯಾ ಅಲ್ವಾ, ಅದಕ್ಕೆ ಕಾಳಜಿಯ ಮಾತು. ಅವ್ರೆಲ್ಲಿ ಹೇಳಿದ್ರು ಬೇಸರ ಆಯ್ತು ಅಂತ? ಸ್ಕೂಲ್ ಅಂದ್ರೆ ಟೈಮ್ ಸೆನ್ಸ್ ಜಾಸ್ತಿ ಇರ್ಬೇಕಲ್ವಾ, ಅದಕ್ಕೆ ಕೇಳಿದ್ರು ಅಷ್ಟೇ ಅಲ್ವಾ ಲಕ್ಕಿ ಅವರೇ ಎಂದು ಲಕ್ಕಿ ಪರ ಮಾತಾಡಿದ್ಲು ಅಮ್ಮು. ಅವಳ ಮಾತಿಗೆ ಉರಿದು ಬಿದ್ದ ಸಂತು ಮನಸ್ಸಲ್ಲೇ ಅಮ್ಮು ಯಾಕೆ ಅಚಾನಕ್ಕಾಗಿ ಬೀಬಿ ಪರ ಬ್ಯಾಟಿಂಗ್ ಮಾಡಿದ್ಲು, ಇದು ಅವನಿಗೆ ಬಂದಿರೋ ಸಂಶಯದ ಜೊತೆಗೆ ಯಾಕೆ ಆಗ್ಲೇ ಮುಖ ಕೊಟ್ಟು ಮಾತಾಡ್ಲಿಲ್ಲ ಮತ್ತೊಂದು ಹುಳ. ಹೌದು ಕ್ಯಾಪ್ಟನ್ ಅಷ್ಟೇ ಎಂದ ಬೀಬಿ. ದೂರದಲ್ಲಿ ನಿಂತು ಯಾರೋ ಕೆಲಸದವರ ಜೊತೆಗೆ ಮಾತಾಡುತ್ತಾ ನಗುತ್ತಿದ್ದ ತನ್ನವಳನ್ನ ನೋಡಿ ಅದೆಷ್ಟು ಕ್ಯೂಟಾಗಿ ಕಾಣಿಸ್ತಾಳ ನಂದಿಲ್ರೂಬ ಅನ್ಕೊಂಡು ಓ ಸಾರಿ ಚಾರು ಮಿಸ್ ಪ್ರಬಲೆ ವೈಫಿ ಎಂದುಕೊಂಡು ಅವಳನ್ನೇ ಸುದೀರ್ಘವಾಗಿ ನೋಡುತ್ತಾ ನಿಲ್ಲುತ್ತಾನೆ. ನೇರಳೆ ಬಣ್ಣದ ಕುರ್ತಿ, ಅದಕ್ಕೆ ಬಿಳಿ ಲೆಚಿನ್, ಕೊರಳತ್ತ ಬಿಳಿ ದುಪ್ಪಟ, ಅದನ್ನ ಒಂದೆರಡು ಬಾರಿ ಸುತ್ತುತ್ತಾ ನೇರಳೆ ಬಣ್ಣದ ತುಟಿ ಬಣ್ಣವನ್ನ ಹಚ್ಚಿದ್ದ ಅವಳ ತುಟಿಯಲ್ಲಿ ಅರಳಿದ್ದ ನಗುವಿಗೆ ಬೀಬಿ ಅವನ ಕೋಪ ತಾಪ ಎಲ್ಲವನ್ನು ಮರೆತು ಬಿಟ್ಟಂತೆ ನೋಡುತ್ತಾ ತನ್ನ ಮೊಗದಲ್ಲೂ ನಗು ತರಿಸಿಕೊಳ್ಳುತ್ತಿದ್ದ. ಅವನ ನೋಟವನ್ನ ಆಲಿಸುವ ಅಮ್ಮು, ನನ್ಗೆ ಸರಿಯಾಗಿದೆ, ಲಕ್ಕಿಗೆ ಚಾರು ಮೇಲೆ ಲವ್ ಆಗಿದೆ, ಅದಕ್ಕೆ ನಿನ್ನೆ ರಾತ್ರಿ ಏನನ್ನೋ ನೋಡಿ ಪೊಸೆಸಿವ್ ಆಗಿದ್ದಾರೆ ಎಂದಾಲೋಚಿಸುತ್ತಾಳೆ. ಬೀಬಿ ಗಮನ ಚಾರು ಮೇಲಿದ್ರೆ ಅಮ್ಮು ಗಮನ ಬೀಬಿ ಮೇಲಿರಲು ಸಂತು ಗಮನ ಅಮ್ಮು ಮೇಲಿತ್ತು.
ಮತ್ತೆ ನೀವೆಲ್ಲಿ ವರ್ಕ್ ಮಾಡೋದು ಅಮೂಲ್ಯ ಎಂದು ಮಾಮೂಲಿಯಾಗಿ ಸಂತು ಕೇಳುವ ಪ್ರಶ್ನೆಗೆ ಉತ್ತರಿಸದೆ, ಲಕ್ಕಿ ಅವರೇ ನಾನು ಹೊರಡ್ತೀನಿ, ಕೆಲಸಕ್ಕೆ ಟೈಮ್ ಆಯ್ತು, ಬಾಯ್, ಚಾರುಗ್ ಹೇಳಿದ್ದೀನಿ ಎಂದು ಹೊರಟಳು ಅಮ್ಮು. ಅವಳ ವಿಚಿತ್ರ ನಡವಳಿಕೆಗೆ ಸಂತು ಮನಸ್ಸಲ್ಲೇ ಮತ್ತೆ ಸಂಶಯ ಶುರುವಾಯಿತು. ಹಾಗೆ ಸಂತು ಲಕ್ಕಿ ತಿಂಡಿ ಮಾಡಲು ಬಂದಾಗ ತಿಂಡಿ ಮಾಡದೆ ಬರೀ ಜ್ಯೂಸ್ ಕುಡಿದು ಹೊರಗಡೆ ಹೋಗುತ್ತಾಳೆ ಚಾರು. ಅವಳನ್ನ ನೋಡುತ್ತಾ ಸಂತು ಚಾರು ಎಂದು ಕರೆದನು. ಲಕ್ಕಿಗೆ ಆತ ಚಾರು ಎಂದಿದ್ದು ಕೇಳಿ ಸಿಟ್ಟು ಹೆಚ್ಚಾಯ್ತು. ಅವನತ್ತ ನೋಡಿ, ಹೇಳಿ ಸಂತೋಷ್ ಎಂದವಳ ಧ್ವನಿ ಕೇಳಿ ಕಿವಿ ತಂಪು ಮಾಡಿಕೊಳ್ಳುವ ಬೀಬಿ ಕೋಪ ಕಡಿಮೆ ಮಾಡ್ಕೊಂಡ. ಯಾಕೆ ತಿಂಡಿ ಮಾಡಿ ಬನ್ನಿ, ಬರೀ ಜ್ಯೂಸ್ ಸಾಕಾ ಎಂದಾಗ, ಈಗಾಗ್ಲೇ ಹೊಟ್ಟೆ ತುಂಬಿದ ಫೀಲ್ ಆಗ್ತಿದೆ ಎನ್ನುತ್ತಾ ಲಕ್ಕಿ ಕಡೆ ನೋಡಿ ಉತ್ತರಿಸಿದಳು ಚಾರು. ಅವನು ಅವಳನ್ನ ನೋಡಿ ಮುಖ ತಿರುಗಿಸಿದ. ಅಟ್ಲೀಸ್ಟ್ ಒನ್ ಹಾಫ್ ರೋಟಿ ತಿನ್ನಿ ಎಂದಾಗ, ನಂಗ್ ಬೇಡ, ನೀವು ತಿನ್ನಿ ಸಂತೋಷ್ ಎಂದು ಹೋದಳು. ಅವಳು ಹೋದ ಕೂಡಲೇ ತಟ್ಟೆಯನ್ನ ಅಲ್ಲೇ ಬಿಟ್ಟು ಲಕ್ಕಿ ಕೂಡ ಎದ್ದು ಹೋಗ್ತಾನೆ. ಚಾರು ತಿಂದಿಲ್ಲ ಅನ್ನೋದು ತಿಳಿದು ಆತನಿಗೆ ತಿಂಡಿ ಮಾಡುವ ಬಯಕೆ ಮೂಡಲಿಲ್ಲ. ಇದೆಂಥ ಭಾವನೆ, ಪ್ರೀತಿಯೋ ದ್ವೇಷವೋ? ಇದೆಲ್ಲ ನೋಡಿ ಆಕಾಶ್ ಮತ್ತು ಸಂತು ಮುಖ ಮುಖ ನೋಡ್ಕೊಂಡು ನಕ್ಕರು. ಹೊರಗಡೆ ಹ್ಯಾಂಡ್ ವಾಶ್ ಮಾಡುತ್ತಾ ಕನ್ನಡಿ ಮುಂದೆ ಬಂದು ನಿಂತಿದ್ದವನ ಕಿವಿಗೆ ಅಮ್ಮು ಹೇಳಿದ ಸೆವೆಂತ್ ಫ್ಲೋರ್ ನೆನಪಾಯ್ತು. ಹಾಗೆ ಕಣ್ಣು ಮುಚ್ಚಿ ನೆನ್ನೆ ಚಾರು ಸಂತು ನಿಂತಿದ್ದ ಜಾಗ ನೆನೆದನು ಜಾಗ ನೆನೆದನು. ನಿನ್ನೆ ಆತ ನಿಂತಿದ್ದದ್ದು ಸೆವೆಂತ್ ಫ್ಲೋರ್ನಲ್ಲಿ ಎಂದಾಲೋಚಿಸಿದ ಬೀಬಿ ಹಾಗೆ ಅಲ್ಲಿಗೆ ಓಡಿ ಬಂದಿದ್ದ. ನಿನ್ನೆ ಚಾರು ಸಂತು ಇದ್ದ ಜಾಗದಲ್ಲಿ ಎಣ್ಣೆ ಒರೆಸುತ್ತಾ ಕ್ಲೀನ್ ಮಾಡ್ತಿದ್ದ ಕ್ಲೀನರ್ನ ನೋಡಿ, ಓ ಶಟ್, ಹಾಗಾದ್ರೆ ವೈಫಿ ಇಲ್ಲೇ ಬಿದ್ದಿರ್ಬೇಕು ಎಂದ್ಕೊಂಡು ಅವಳು ನಿನ್ನೆ ಆತ ಕೋಪದಲ್ಲಿ ಅವಳ ಸೊಂಟ ಹಿಡಿದಾಗ ನೋವು ಎಂದಿದ್ದು ಕೊಂಚವೇ ನೆನಪು ಮಾಡಿಕೊಂಡು, ಎಸ್ ಬಿದ್ದಿರ್ಬೇಕು ಎಂದಾಲೋಚಿಸಿ, ಹೇ ಇಡಿಯಟ್, ಓಡಾಡೋ ಜಾಗದಲ್ಲಿ ಎಣ್ಣೆ ಚೆಲ್ಲಿದಿರಾ, ಯಾರಿಗಾದ್ರೂ ಏನಾದ್ರೂ ಆಗಿದ್ದಿದ್ರೆ ಗದರಿದ ಬೀಬಿ. ಮೊದ್ಲೇ ಹೆಂಡತಿ ಜೊತೆ ಜಗಳ ಆಡಿದ್ದ ಅಲ್ವಾ, ಈಗ ಸಿಕ್ಕಿದವ್ರ ಮೇಲೆ ತೀರಿಸ್ಕೊಳ್ತಿದ್ದಾನೆ. ಆ ಕೆಲಸಗಾರ ತಲೆ ತಗ್ಗಿಸಿದ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್, ಮತ್ತೆ ರಿಪೀಟ್ ಆದ್ರೆ ನಿಮ್ಮನ್ನೆಲ್ಲ ಹೊರಗಾಕ್ಬೇಕಾಗತ್ತೆ ಎಂದು ವಾರ್ನ್ ಮಾಡ್ತಿರುವಾಗ ಚೆಲ್ಲಿದ ಎಣ್ಣೆಯ ಪ್ರಭಾವ ಟ್ರಾಲಿಯಲ್ಲಿ ಕಾಸ್ಟ್ಯೂಮ್ಸ್ ವಾಪಸ್ ತೆಗೆದುಕೊಂಡು ಹೋಗುತ್ತಿದ್ದ ಕೆಲಸದ ಹುಡುಗಿಯೊಬ್ಬಳ ಕೈ ಮೀರಿ ಟ್ರಾಲಿ ಲಕ್ಕಿಗೆ ತಾಗಲು, ಸಾರಿ ಸರ್ ಎಂದವಳ ನೋಡಿ it's okay ಎನ್ನುತ್ತಾ ನಿಂತು ನಿನ್ನೆ ಕತೆ ಯೋಚಿಸುತ್ತಾ ನಿಂತಿರುತ್ತಾನೆ. ಆದರೆ ನೆಲಕ್ಕೆ ಬಿದ್ದಿದ್ದ ಡ್ರೆಸ್ ವಾಪಸ್ ಎತ್ತು ಟ್ರಾಲಿಗೆ ಹಾಕುತ್ತಿದ್ದವಳ ಕೈಯಲ್ಲಿದ್ದ ಚಾರು ಬಟ್ಟೆ ಕಣ್ಣಿಗೆ ಬಿದ್ದಾಗ ಬಟ್ಟೆ ಪೂರ್ತಿ ಎಣ್ಣೆಯಾಗಿದ್ದು ನೋಡ್ತಾನೆ ಬೀಬಿ. ಹಾಗೆ ಅದನ್ನ ಕೈಗೆತ್ತಿಕೊಂಡು ಏನಿದು ಎಂದು ಆ ಹುಡುಗಿಯನ್ನ ಕೇಳಲು, ಸರ್ ಮ್ಯಾಮ್ ಹೇಳಿದ್ರು ನಿನ್ನೆ ಇಲ್ಲಿ ಜಾರಿದ್ರಂತೆ, ಅವ್ರು ಹೇಳಿದ್ದಕ್ಕೆ ನಾನಿವರಿಗೆ ಕ್ಲೀನ್ ಮಾಡೋಕ್ ಹೇಳಿದ್ದು ಎಂದಳು ಆ ಹುಡುಗಿ ಆ ಕೆಲಸಗಾರನನ್ನ ತೋರಿಸಿ. ಈಗ ಲಕ್ಕಿಗೆ ಒಂದು ಪಿಕ್ಚರ್ ಕಂಡಿತ್ತು. ಅಂದ್ರೆ ನಿನ್ನೆ ಚಾರು ಸ್ಲಿಪ್ ಆಗಿ ಬಿದ್ದಾಗ ಕ್ಯಾಪ್ಟನ್ ಹೆಲ್ಪ್ ಮಾಡಿದ್ದ, ನಾನೇ ತಪ್ಪಾಗಿ ತಿಳ್ಕೊಂಡ್ಬಿಟ್ನಾ ಎಂದು ತನ್ನಲ್ಲೇ ಪ್ರಶ್ನೆ ಮಾಡಿಕೊಂಡನು. ಈಗ ಕ್ಲಾರಿಟಿ ಸಿಕ್ಕಿದ ಹುಡುಗನಿಗೆ ಈಗ ಚಾರು ಹಿಂದೆ ಸುತ್ತುವ ಕೆಲಸ ಪ್ರಾಪ್ತಿಯಾಗುತ್ತೆ. ಹೊರಗಡೆ ಹೋಟೆಲ್ ಈಚೆ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ಬರುತ್ತಿದ್ದ ಚಾರು ಮನಸ್ಸಲ್ಲಿ ಇನ್ನೂ ಅದೆಷ್ಟು ಕೆಟ್ಟ ಚೀಪ್ ಮಾತುಗಳು ಕೇಳಬೇಕೋ ಅವನಿಂದ ಎಂದು ಬೇಸರವಿತ್ತು. ಹಾಗೆ ತಂಗಿ ದಿಯಾ ಕರೆ ಬಂದಿತ್ತು. ಹಾಯ್ ದಿಯಾ ಎಂದು ಮಾತು ಶುರು ಮಾಡಿದಾಗ, ಚಾರು ನಿನ್ನೆ ನಿನ್ನ ರಿಸೆಪ್ಷನ್ ಇತ್ತಲ್ವಾ, ಹೇಗಾಯ್ತು? ನೀನು ಆರಾಮಾಗಿದ್ಯಾ ತಾನೇ? ನನಗೆ ಗೊತ್ತಾಗುತ್ತೆ ಕಣೆ ನಿನಗೆ ಅಲ್ಲಿ ಅದೆಷ್ಟು ಕಷ್ಟ ಆಗ್ತಿದೆ ಅಂತ. ಸಾರಿ ಚಾರು ಎಂದು ಅಳುವ ಧಾಟಿಯಲ್ಲಿ ನುಡಿದಾಗ ಚಾರು ಕಣ್ಣಲ್ಲೂ ನೀರು ತುಂಬಿತ್ತು. ಆದರೆ ತಾನು ಕುಗ್ಗಿದ್ದು ತಂಗಿಗೆ ತಿಳಿಸಿದ್ರೆ ಇನ್ನಷ್ಟು ಕುಗ್ತಾಳೆ ಎಂದು ತನ್ನ ನೋವನ್ನ ತಾನೇ ಮುಚ್ಚಿಟ್ಟುಕೊಂಡು, ನಿನ್ನೆ ಎಲ್ಲ ಚೆನ್ನಾಗಾಯ್ತು, ಆರಾಮಾಗಾಯ್ತು, ನನ್ನ ಬಗ್ಗೆ ಯೋಚಿಸ್ಬೇಡ ನೀನು, ಹೇಳು ಮನೆ ಕತೆ ಎಲ್ಲಿಗೆ ಬಂತು, ಫ್ಲ್ಯಾಟ್ ರಿಜಿಸ್ಟರ್ ಆಯ್ತಾ ಎಂದು ಕೇಳಿದಾಗ, ಅದು ಚಾರು ಇಲ್ವೇ ಎಂದಳು ಮೆಲ್ಲಗೆ. ಅವಳ ಮಾತು ಕೇಳಿ ಅಚ್ಚರಿಯಾಗುವ ಚಾರು, ಯಾಕೇನಾಯ್ತು ಎಂದು ಕೇಳಿದಾಗ, ಅದು ಫ್ಲ್ಯಾಟ್ ರಿಜಿಸ್ಟರ್ ಪೇಪರ್ನಲ್ಲಿ ಲಕ್ಕಿ ಎಲ್ ಬಿ ಬಿಲ್ಡರ್ಸ್ ಅಂತ ಹಾಕಿದ್ರು ಕಣೆ, ಅಪ್ಪ ನೋಡಿ ಲಕ್ಕಿ ಕಂಪ್ನಿ ಅಂತ ಪೇಪರ್ ಹರಿದ್ಬಿಟ್ರು ಎಂದು ಸಂತು ಹೇಳ್ಕೊಟ್ಟಂತೆ ಸುಳ್ಳು ಹೇಳಿದ್ಲು. ಏನು ಲಕ್ಕಿ ಎಲ್ ಬಿ ಬಿಲ್ಡರ್ಸ್ ಅಂತ ಮೆನ್ಷನ್ ಮಾಡಿದ್ನಾ? ಆದರೆ ನನಗೆ ಏನೂ ಗೊತ್ತಾಗದ ಹಾಗೆ ಮನೆ ಮಾಡಿಸ್ತೀನಿ ಅಂತ ಮಾತು ಕೊಟ್ಟಿದ್ದ ಎಂದವಳ ಮಾತು ಕೇಳಿದ ದಿಯಾ, ಸಂತು ಹೇಳಿದಂತೆ ಲಕ್ಕಿ ಚಾರುನ ಅವನ ಒಳಿತಿಗಾಗಿ ಬಳಸಿಕೊಳ್ತಿದ್ದಾನೆಂದು ಅನಿಸ್ತಿತ್ತು. ಅದಕ್ಕೆ ಸಂತು ಹೇಳಿದಂತೆ ಲಕ್ಕಿ ಚಾರುನ ಅವನ ಒಳಿತಿಗಾಗಿ ಬಳಸಿಕೊಳ್ಳುತ್ತಿದ್ದಾನೆಂದು ಅನಿಸಿತ್ತು. ಅದಕ್ಕೆ ಅಪ್ಪ ಎಜುಕೇಷನ್ ಇನ್ನೇನು ಎರಡು ಮೂರು ತಿಂಗಳಲ್ಲಿ ಆಗೋಗುತ್ತೆ, ಅಲ್ಲಿವರೆಗೂ ಇಲ್ಲೇ ಇರೋಣ ಅಂತ ಸಂತು ಬಳಿ ಹೇಳಿದ್ರು ಕಣೆ ಎಂದಾಗ ಲಕ್ಕಿ ಮೇಲೆ ಇನ್ನಷ್ಟು ಕೋಪಗೊಂಡ ಚಾರು, ಆ ಲಕ್ಕಿ ಮಾತು ತಪ್ಪಲ್ಲ ಅಂತ ನಂಬಿದ್ದೆ, ಆದರೆ ಅವನು ಈ ಥರ ಮಾಡಿದ್ನ, ಮೋಸ್ಟ್ಲಿ ಅವನಿಗೂ ಗೊತ್ತಿರಲ್ಲ ಅನ್ಸುತ್ತೆ, ನಾನು ವಿಚಾರಿಸ್ತೀನಿ ಇರು ಎನ್ನುವ ಚಾರುಗೆ, ಬೇಡ ಚಾರು, ಆ ಲಕ್ಕಿಯಿಂದ ಇನ್ನೇನು ಹೆಲ್ಪ್ ತಗೋಬೇಡ, ಈಗ ತಗೊಂಡಿರೋದೇ ಸಾಕು, ಪ್ಲೀಸ್ ಕಣೆ, ಅವ್ರ ಹತ್ರ ನಮಗಾಗಿ ಇನ್ನೇನು ರಿಸ್ಕ್ ತಗೋಬೇಡ ಪ್ಲೀಸ್ ಎಂದು ಅಳುತ್ತಾ ಕರೆ ಕಟ್ ಮಾಡುತ್ತಾಳೆ ದಿಯಾ. ಆಕೆಗೆ ಕೆಟ್ಟ ಮೇಲೆ ಬುದ್ಧಿ ಬಂತು ಎನ್ನುವ ಹಾಗಾಗಿದೆ. ಆದರೆ ಈಗ ಸಂತು ಮಾಡ್ತಿರೋ ಕುತಂತ್ರಕ್ಕೆ ದಿಯಾ ಹೇಳಿಕೆ ಇನ್ನಷ್ಟು ಮನಸ್ಸು ಕೆಡಿಸುತ್ತೆ ಎನ್ನುವುದು ಗೊತ್ತಿಲ್ಲ ಅವಳಿಗೆ. ಚಾರು ಲಕ್ಕಿ ಬಳಿ ವಿಚಾರ ಮಾಡ್ತಾಳ, ಮಾಡಿದ್ರೆ ಸಂತು ಸಿಕ್ಕಿ ಬೀಳ್ತಾನೆ. ದಿಯಾ ಮತ್ತೆ ಚಿಕ್ಕಪ್ಪ ಇನ್ನು ಎಷ್ಟು ದಿನ ಅಲ್ಲೇ ಇರೋದು ಸರಿ? ಈ ಲಕ್ಕಿ ಯಾಕೆ ಹೀಗೆ ಮಾಡ್ತಾನೆ? ಅವನಿಗೂ ಗೊತ್ತಿರೋದೇ ಸ್ಟಾಫ್ ಮೆನ್ಷನ್ ಮಾಡಿರ್ಬೋದಾ? ಕೇಳಬೇಕು ಅಂದರೆ ಲಕ್ಕಿ ಜೊತೆ ಮಾತಾಡಬೇಕು, ಆದರೆ ನನಗೆ ಅವನ ಜೊತೆ ಮಾತಾಡೋಕ್ಕೆ ಇಷ್ಟ ಇಲ್ಲ ಎಂದು ತನ್ನಲ್ಲೇ ಮಾತಾಡಿಕೊಂಡು ಬರ್ತಿದ್ದವಳ ಮುಂದೆ ಕೆಂಪು ಬಣ್ಣದ ಕಾರ್ ನಿಲ್ಲಲು ಯಾರೆಂದು ನೋಡುವಾಗ ಕಾರ್ ವಿಂಡೋ ಗ್ಲಾಸ್ ಇಳಿಸುತ್ತಾ ಅದು ಲಕ್ಕಿ ಎಂದು ತನ್ನ ಮುಖ ತೋರಿಸಿದ್ದ. ಅವನನ್ನ ನೋಡಿದ ಕೂಡಲೇ ಈಗ ಇನ್ನೇನು ಡ್ರಾಮಾ ಮಾಡ್ತಾನೆಂದು ಊಹಿಸದೆ ಜೋರು ಜೋರಾಗಿ ಅಲ್ಲಿಂದ ಜಾಗ ಖಾಲಿ ಮಾಡ್ತಾಳೆ ಹುಡುಗಿ. ಆದರೆ ಅವಳನ್ನ ತಾನಿದ್ದಾಗಲೂ ಕಾಲ್ನಡಿಗೆಯಲ್ಲೇ ನಡೆಯಲು ಬಿಡುತ್ತಾನ ಬಿಬಿ? ಖಂಡಿತ ಇಲ್ಲ. ಕಾರಲ್ಲೇ ನಿಲ್ಲಿಸಿ ತಾನೇ ಓಡಿ ಬಂದಿದ್ದ ಅವಳ ಹಿಂದೆ. ವೈಫಿ ವೈಫಿ ಕರೆಯುತ್ತಲೇ ಇದ್ದ. ಕೇಳಿಸಿದ್ರೂ ಕೇಳಿಸಿಕೊಳ್ಳದ ರೀತಿಯಲ್ಲಿ ನಡೆಯುತ್ತಿದ್ದವಳ ಹೆಜ್ಜೆಗೂ ಮೀರಿದ ಹೆಜ್ಜೆ ಹಾಕಿ ಅಡ್ಡ ನಿಂತಾಗ ಮುಖ ಊದಿಸಿ ನೋಡ್ತಿದ್ಲು. ಈ ಮಾಯಾ ಜಿಂಕೆನ ಈ ಹುಲಿ ಬಿಡುತ್ತಾ ವೈಫಿ ಎಂದವನ ಮಾತಿಗೆ ಕಿವಿ ಕೊಡದೆ ಅಲ್ಲಿಂದ ಹೊರಡುವ ಸಾಹಸ ಮಾಡುತ್ತಾಳೆ. ಎಡಕ್ಕೂ ಬಿಡನವ, ಬಲಕ್ಕೂ ಬಿಡನವ, ಉಲ್ಟಾ ಹೋಗಲು ಬಿಡ್ತಿಲ್ಲ, ಮುಂದೆ ಹೋಗೋಕ್ಕೂ ಬಿಡ್ತಿಲ್ಲ. ಅವಳಂತೂ ಬಾಯಿ ಬಿಡ್ತಿಲ್ಲ, ಅವನಿಗೆ ಸಹಿಸೋಕಾಗ್ತಿಲ್ಲ. ಈ ಅಸುರ ಇರುವಾಗ ಅವನ ವೈಫಿನ ನಟರಾಜ ಸರ್ವಿಸ್ನಲ್ಲಿ ಓಡಾಡೋಕೆ ಬಿಡ್ತಾನಾ ಎಂದು ನಕ್ಕಾಗ ಸಿಟ್ಟಾಗಿ ಅವನನ್ನ ತನ್ನೆಲ್ಲ ಶಕ್ತಿ ಒಟ್ಟುಗೂಡಿಸಿ ಹಿಂದಕ್ಕೆ ತಳ್ಳಿ ಹೆಜ್ಜೆ ಸಾಗಿಸಲು ಪ್ರಯತ್ನ ಮಾಡ್ತಾಳೆ. ಆದರೆ ಅದು ವ್ಯರ್ಥ ಪ್ರಯತ್ನ. ಮುಂದೆ ಬಿಬಿ ಹೇಗೆ ಈ ಬಾರಿ ತನ್ನ ವೈಫಿನ ಕನ್ವಿನ್ಸ್ ಮಾಡ್ತಾನೆ, ಹೇಗೆ ಮಾಡಿದ್ರೆ ಚಾರು ಕರಗಬಹುದು, ಅವಳಿಗೆ ಈ ಬಾರಿ ಲಕ್ಕಿ ಏನಾದರೂ ಬಂಪರ್ ಆಫರ್ ಕೊಡ್ತಾನ ಕೋಪ ಕಡಿಮೆ ಮಾಡಿಸಲು, ಇಲ್ಲ ಪೂಸಿ ಹೊಡೆದು ಅವನೇ ಲಾಕ್ ಆಗ್ತಾನ? ಎಂದಿನಂತೆ ತಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು. Thank you. Like, share, comment ಮಾಡೋದು ಮರೆಯದಿರಿ.